Hello guys, welcome back to my YouTube channel. Guys, ಇವತ್ತು ಒಂದು ಹೊಸ ಮೈಕ್ನ ತರಿಸಿದ್ದೀನಿ. ಸೊ ಮೈಕ್ ಬಂದ್ಬಿಟ್ಟು ಇಲ್ಲಿದೆ. ಸೊ ಇದನ್ನು ಓಪನ್ ಮಾಡಿದ್ದೀನಿ, ಇದನ್ನು ಅನ್ಬಾಕ್ಸ್ ಮಾಡಿ ತೋರಿಸ್ತೀನಿ. ಮತ್ತು ಯಾವ ಕಂಪ್ನಿ ಇದೆ, ಹೇಗಿದೆ, ಏನು ಎಂತ ಪ್ರಾಡಕ್ಟ್ ಹೇಗೆ ಯಾವ ಥರ ಇದೆ, ಕ್ವಾಲಿಟಿ ಇದೆಯಾ, ಅಥವಾ ಇದನ್ನು ನೀವು ತೊಗೊಳ್ಬೋದು, ಅಕಸ್ಮಾತ್ ನೀವೇನಾದರೂ ಕಂಟೆಂಟ್ ಕ್ರಿಯೇಟ್ ಮಾಡೋದಿದ್ರೆ ಈ ಮೈಕನ್ನು ನೀವು ತೊಗೊಳ್ಬೋದಾ ಇಲ್ವಾ ಅಂತ ಹೇಳಿ ತಿಳಿಸ್ಕೊಡ್ತೀನಿ. ಮತ್ತು ಇದನ್ನು ನಾನು ಫ್ಲಿಪ್ಕಾರ್ಟಲ್ಲಿ ಟೂ ಫಿಫ್ಟಿಗೆ ತರಿಸಿದ್ದೀನಿ. ಸೊ ನೀವು ಇದನ್ನು ತೊಗೊಳ್ಬೇಕಾದ್ರೆ ಕೆಳಗಡೆ ನನ್ನ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ. ಸೊ ನೀವು ಬೈ ಮಾಡ್ಬೋದು. ಈ ವಿಡಿಯೋನ ಫುಲ್ ನೋಡಿ, ಮೈಕ್ ಯಾವ ಥರ ಇದೆ ಅಂತ ಫುಲ್ ಡೀಟೇಲಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ನೀವು ಇದೇ ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲ್ಗೆ ಬಂದಿದ್ದರೆ ಒಂದು ಲೈಕ್ ಮಾಡ್ಕೊಂಡು ನಮ್ಮ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಬೋದು, ಓಕೆನಾ? ಸೊ ಗೈಸ್, ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ, ನೋಡ್ಬೋದು ಮೈಕ್ ಈ ಥರ ಇದೆ ಅಂತ. ಮೊದಲೇ ಪ್ಯಾಕ್ ಓಪನ್ ಮಾಡಿದ್ದೇನೆ. ಸೊ ಪ್ಯಾಕಲ್ಲಿ ನೋಡ್ತಾ ಇದ್ದರೆ ಸ್ವಲ್ಪ ಲೋಕಲ್ ಕ್ವಾಲಿಟಿನ ಅಂತ ಹೇಳ್ತಾ ಕಾಣ್ತಾ ಇದೆ, ನನಗೆ ಅನಿಸ್ತಾ ಇದೆ ಲೋಕಲ್ ಇದೆ ಅಂತ. ನೋಡ್ಬೋದು ಯಾವ ಥರ ಸುತ್ತಿದ್ದಾರೆ ಅಂತ ನೋಡಿ, ಸುತ್ತಿ ಕೊಟ್ಟಿದ್ದಾರೆ ಸದಾ. ಮೈಕ್ ಇಲ್ಲಿದೆ, ಓಕೆನಾ? ಸೊ ಇದನ್ನು ಓಪನ್ ಮಾಡಿ ತೋರಿಸ್ತೀನಿ ನೋಡಿ ಏನೇನಿದೆ ಅಂತೇಳಿ. ಮೈಕ್ ಇಲ್ಲಿದೆ, ಹಾಗೆ ಇದನ್ನು ಕೆಳಗಿಡ್ತೀನಿ. ಓಕೆ, ಒಂದು ಕ್ಲಿಪ್ ಕೊಟ್ಟಿದ್ದಾರೆ, ಈ ಕ್ಲಿಪ್ಪು ಇಲ್ಲಿ ಹಾಕೊಳ್ಳೋಕ್ಕೆ, ಓಕೆನಾ? ಈಗ ತೋರಿಸ್ತೀನಿ ಯಾವ ಥರ ಅದನ್ನು ಅಟ್ಯಾಚ್ ಮಾಡೋದು ಅಂತ. ಇದು ಕ್ಲಿಪ್ಪು ಇಲ್ಲಿದೆ ನೋಡಿ, ಇದು ಬರ್ತಾನೆ ಇಲ್ಲ, ಯಾವ ಥರಪ್ಪ ಇದು, ಏನು ಬರ್ತಾನೆ ಇಲ್ಲ. ಓಕೆ, ಇಲ್ಲಿದೆ ನೋಡಿ ಈ ಥರ, ಓಕೆನಾ? ಕಾಣ್ತಾ ಇರ್ಬೇಕು ನಿಮಗಿದು, ಓಕೆನಾ? ಇದನ್ನು ಈ ಮೈಕಿಗೆ ಅಟ್ಯಾಚ್ ಮಾಡಬೇಕು, ಯಾವ ಥರ ಅಂತ ತೋರಿಸ್ತೀನಿ ನೋಡಿ. ಈಗ ಸ್ವಲ್ಪ ವೇಟ್ ಮಾಡಿ. ಇದು ಟೂ ಫಿಫ್ಟಿ ವರ್ತ್ ಅಂತ ಅನಿಸುತ್ತೆ. ಇದು D D L C one point five meter ಇದೆ, D D L C company ಅಂತ ಇದೆ. ಮತ್ತು ರೇಟಿಂಗು ತುಂಬ ಚೆನ್ನಾಗಿದೆ. ಇದು ಪರ್ಚೇಸ್ ಮಾಡಿದವರೆಲ್ಲ ಕೆಲವೊಂದಿಷ್ಟು ವಿಡಿಯೋಸ್ ಆಗಿ ಫೋಟೋಸ್ ಕೊಟ್ಟಿರ್ತಾರಲ್ಲ, ತುಂಬ ಲಾಂಗ್ ಇದೆ, ಉದ್ದ ಇದೆ ನೋಡಿ. ಸೊ ನನ್ನ ಒಂದು ಮಾರ ಬರುತ್ತೆ, ಚೆನ್ನಾಗಿ ಉದ್ದನೇ ಇದೆ, ಮತ್ತು ಒನ್ ಪಾಯಿಂಟ್ ಫೈವ್ ಮೀಟ್ರ್ ಇದೆ, ಓಕೆನಾ? ಸೊ ಈ ಕ್ಲಿಪ್ನ ಎಲ್ಲಿ ಆ್ಯಡ್ ಮಾಡೋದು ಅಂದರೆ ಇಲ್ಲಿ ನೋಡ್ಬೋದು, ಈ ಕ್ಲಿಪ್ ಏನು ಕಾಣ್ತದಿಲ್ಲ, ಇಲ್ಲಿ ಹಾಕ್ಬೇಕು ನಾವೀಗ ಇಲ್ಲಿ, ಓಕೆನಾ? ಸೊ ಈಗ ಅಟ್ಯಾಚ್ ಮಾಡ್ತೀನಿ. ಓಕೆ, ಅಟ್ಯಾಚ್ ಆಯಿತು, ನೋಡ್ಬೋದು ಅಟ್ಯಾಚ್ ಆಯಿತು. ಇವಾಗ ಇದನ್ನು ಇಲ್ಲಿ ಹಾಕ್ತೀನಿ ಕಾಲರ್ಗೆ. ಕಾಲರ್ ಇಲ್ಲ, ಟಿ ಶರ್ಟ್ ಹಾಕೊಂಡಿದ್ದೀನಿ, ಇರಲಿ, ಈ ಥರ ಹಾಕೋದು, ಓಕೆನಾ? ಈ ಪ್ಲಗ್ ಏನಿದೆ ಅಲ್ಲ, ಇಲ್ಲಿ ಕಾಣ್ತಿರ್ಬೋದು ನೋಡಿ ನಿಮಗೆ ಈ ಪ್ಲಗ್. ಈ ಪ್ಲಗ್ನ ಒಂದು ನಿಮ್ಮ ಮೊಬೈಲ್ನ ಇಲ್ಲಿ ವಾಕ್ಮನ್ ಹಾಕೋದಿರುತ್ತೆ ನೋಡಿ, ಇಯರ್ಫೋನ್ ಇಯರ್ಫೋನ್ ಹಾಕೋದಿರ್ತಾ ಅಲ್ಲಿ ಹಾಕಬೇಕು, ಇಲ್ಲಿದೆ ನೋಡಿ. ಸೊ ನಾನು ಹಾಕ್ತೀನಿ ಈಗ.
ಓಕೆ, ಸೊ ಗೈಸ್, ಮತ್ತು ಇದು ವೈರ್ ಕ್ವಾಲಿಟಿ ಅಷ್ಟೊಂದು ಖರಾಬಾಗಿನೂ ಇಲ್ಲ ಮತ್ತು ಅಷ್ಟೊಂದು ಕ್ವಾಲಿಟಿನೂ ಇಲ್ಲ. ಸೊ ಮೀಡಿಯಮ್ ಇದೆ, ಇದು ಮೀಡಿಯಮ್ ಇದೆ ವೈರ್ ಕ್ವಾಲಿಟಿ. ಸೊ ನೀವು ಏನಾದರೂ ಕಂಟೆಂಟ್ ಕ್ರಿಯೇಟ್ ಆಗಲಿ, ಯಾವುದೇ ಒಂಥರ ವಿಡಿಯೋ ಮಾಡೋದಾದ್ರಲ್ಲಿ ನೀವು ತೊಗೊಳ್ಬೋದು. ಸೊ ಕಡಿಮೆ ಬಜೆಟಲ್ಲಿ ಒಂದು ಒಳ್ಳೆ ಪ್ರಾಡಕ್ಟ್ ಅಂತಲೇ ಹೇಳ್ಬೋದು, ಓಕೆನಾ? ಪ್ರಾಡಕ್ಟ್ ಎಲ್ಲ ಚೆನ್ನಾಗಿದೆ, ಸೊ ನೀವು ತೊಗೊಳ್ಬೋದು, ಓಕೆನಾ? Description ನಲ್ಲಿ ಲಿಂಕ್ ಕೊಟ್ಟಿರ್ತೇನೆ, ವಾಯ್ಸ್ ಕ್ಲಾರಿಟಿ ಹಾಕಿರ್ತೇನೆ ನಿಮಗೆ ವಿಡಿಯೋದಲ್ಲಿ. ಸೊ ಈ ಸೈಡು ಏನಿರುತ್ತೆ ಅಂದರೆ, ನಾನು ಕ್ಯಾಮ್ರಾದಲ್ಲಿ ಅಂದರೆ ಯಾವುದೇ ಥರ ಮೈಕ್ ಯೂಸ್ ಮಾಡದೆ ಫೋನಲ್ಲೇ ರೆಕಾರ್ಡ್ ಮಾಡಿರೋ ಒಂದು ಆಡಿಯೋ ಇರುತ್ತೆ. ಈ ಸೈಡು ನಂದು ಒಂದು ಈ ಮೈಕ್ನ ಬಳಸಿ ಆಡಿಯೋ ಮಾತಾಡೋದೊಂದು ಇರುತ್ತೆ. ಸೊ ನೀವೇ ವಾಯ್ಸ್ನ ಕಂಪ್ಯಾರಿಸನ್ ಮಾಡ್ಕೊಳ್ಬೋದು ಯಾವುದು ಬೆಸ್ಟ್ ಇದೆ ಅಂತ, ಓಕೆನಾ? ಸೊ ಇವಾಗ ತೋರಿಸ್ತೀನಿ.
Welcome to my YouTube channel. ನೀವೇನಾದರೂ ಇದೇ ಇಲ್ಲಿವರೆಗೂ ನಮ್ಮ ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ವಿಡಿಯೋನ ಲೈಕ್ ಮಾಡಿಕೊಂಡು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಾಯ್ಸ್ ಕ್ಲಾರಿಟಿ ಯಾವುದು ಬೆಸ್ಟ್ ಇದೆ ಅಂತ ಕೆಳಗೆ ಕಾಮೆಂಟ್ ಮಾಡಿ. Hello guys, welcome to my YouTube channel. Guys, ನೀವೇನಾದರೂ ಇಲ್ಲಿವರೆಗೂ ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ನಮ್ಮ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಾಯ್ಸ್ ಯಾವ ಥರ ಕ್ಲಾರಿಟಿ ಇದೆ ಅಂತ ಕೆಳಗೆ ಕಾಮೆಂಟ್ ಮಾಡಿ, ಓಕೆನಾ?
ಸೊ ಗೈಸ್, ಮತ್ತೆ ಇನ್ನೊಂದು ಕೇಳ್ತಾ ಇದ್ದೀನಿ, ಯಾರೆಲ್ಲ ವಿಡಿಯೋಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ಬಿಡಿ. ಹಾಗೆ ಇಲ್ಲಿವರೆಗೂ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು.